ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮಾರ್ಚ್ ತಿಂಗಳಿನಲ್ಲಿ ಶನಿಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಶನಿಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು 2025 ಮಾರ್ಚ್ ತಿಂಗಳಿನಿಂದ. ಪ್ರಸ್ತುತ ಅವರು ಮೀನರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ 2025 ಇದೇ ಜುಲೈ 13ನೇ ತಾರೀಕಿನಿಂದ 2025 ನವೆಂಬರ್ 28ನೇ ತಾರೀಕಿನ ತನಕ ಸರಿಸುಮಾರು 138 ದಿನಗಳ ಕಾಲ ವಕ್ರ ಮಾರ್ಗದಲ್ಲಿ, ಅಂದರೆ ವಕ್ರಗತಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಏನು ಈ 138 ದಿನಗಳ ಕಾಲ ವಕ್ರಗತಿಯಲ್ಲಿ ಸಂಚಾರ ನಡೀತಾ ಇದೆ. ಈ ವಕ್ರಗತಿ ಸಂಚಾರದಿಂದ ಮಿಥುನ ರಾಶಿ ಮತ್ತು ಸಿಂಹ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮೊದಲನೇದಾಗಿ ಮಿಥುನ ರಾಶಿ ಬಗ್ಗೆ ಸ್ವಲ್ಪ ಹೇಳೋಣ, ನಂತರ ಸಿಂಹ ರಾಶಿ ಬಗ್ಗೆ ಹೇಳೋಣ. ನೋಡಿ, ನಾನೀಗೇನು ಫಲಿತಾಂಶಗಳನ್ನು ಹೇಳ್ತಾ ಇದ್ದೇನೆ, ಈಗ ಮಿಥುನ ರಾಶಿಯವರಿಗೆ ಈ ಥರ ಇದೆ, ಸಿಂಹ ರಾಶಿಯವರಿಗೆ ಈ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಏನು ಹೇಳ್ತಾ ಇದ್ದೀನಿ. ಈ ಸಿಂಹರಾಶಿ ಮತ್ತು ಮಿಥುನ ರಾಶಿಗಳಲ್ಲಿ ಸಾಕಷ್ಟು ಜನ ಹುಟ್ಟಿರ್ತಾರೆ, ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ. ಅವರಿಗೆ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಈಗ ಮಿಥುನ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇದ್ದಾರೆ. ಸೊ ಅವರೆಲ್ಲರಿಗೂ ನಾನು ಹೇಳ್ತಕ್ಕಂತಹ ಫಲಿತಾಂಶಗಳು ಅನ್ವಯ ಆಗುವುದಿಲ್ಲ. ಈಗ ಶನಿ ದಶಮ ಸ್ಥಾನಕ್ಕೆ ಮಿಥುನ ರಾಶಿಗೆ ಬಂದಿದ್ದಾರೆ. ಈ ಮಿಥುನ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಶನಿ ಬಂದಾಗ ನಿಮಗೆ ಆ ಸ್ಥಾನದ ಬಗ್ಗೆ, ಆ ಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಶುಭ ಫಲಿತಾಂಶಗಳು ಸಿಗುತ್ತಾ ಅಥವಾ ಅಶುಭ ಫಲಿತಾಂಶಗಳು ಸಿಗುತ್ತಾ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅಷ್ಟಕವರ್ಗ ಬಿಂದುಗಳ ಮುಖಾಂತರ. ಅಷ್ಟಕವರ್ಗ ಬಿಂದುಗಳು ಏನಾದರೂ ಮೀನರಾಶಿಯಲ್ಲಿ 0, 1, 2, 3 ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಸಾಕಷ್ಟು ಸ್ವಲ್ಪ ಕಷ್ಟಗಳನ್ನು ಪಡಬೇಕಾಗುತ್ತೆ. ಅದೇ 4, 5, 6, 7, 8 ಅಷ್ಟಕವರ್ಗ ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ ಅಂತ ಅರ್ಥ. ಮತ್ತು ಈ ಸಮಯದಲ್ಲಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶನಿ ಮಹಾದಶ ಅಥವಾ ಶನಿ ಭುಕ್ತಿ ಏನಾದರೂ ನಡೀತಾ ಇದ್ದು ಅಷ್ಟಕವರ್ಗ ಬಿಂದುಗಳನ್ನ ಅಲ್ಲಿ ನೋಡಿಕೊಂಡ್ರೆ ನಾನೀಗ ಹೇಳ್ತಕ್ಕಂತಹ ಫಲಿತಾಂಶಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲನೇದಾಗಿ ನೋಡಿ, ಈ 138 ದಿನಗಳ ಕಾಲ ವಕ್ರಿ ಶನಿ ಸಂಚಾರದಿಂದ ಫಲಿತಾಂಶಗಳು ಹೇಗಿರುತ್ತೆ ಅಂತ ನೋಡ್ಕೊಳೋದಕ್ಕಿಂತ ಮೊದಲು ಈ ದಶಮ ಸ್ಥಾನಕ್ಕೆ ಮಿಥುನ ರಾಶಿಯವರಿಗೆ ದಶಮ ಸ್ಥಾನಕ್ಕೆ ಶನಿ ಬಂದಿದ್ದಾರೆ. ಈ ದಶಮ ಸ್ಥಾನಕ್ಕೆ ಮಾರ್ಚ್ ತಿಂಗಳಿನಿಂದ ಯಾವಾಗ ಶನಿ ಬಂದರೋ, March, April, May, June, July ಇಲ್ಲಿ ತನಕ ನೀವು ಯಾವ ಯಾವ ಫಲಿತಾಂಶಗಳನ್ನು ನೀವು ಪಡ್ಕೊತ ಬರ್ತಾ ಇದ್ದೀರಾ ಅಂತ ಒಮ್ಮೆ ನೋಡೋಣ. ದಶಮ ಸ್ಥಾನದಲ್ಲಿ ಶನಿ, ದಶಮ ಸ್ಥಾನ ಅಂದ್ರೇನು? ಕರ್ಮಸ್ಥಾನ, ವೃತ್ತಿಸ್ಥಾನ, ಉದ್ಯೋಗದ ಸ್ಥಾನ.
ನಾವು ಎಷ್ಟು ನಮಗೆ ಯಾವ ಥರ ಉದ್ಯೋಗ ಇದೆ, ಆ ಉದ್ಯೋಗದಲ್ಲಿ ನಾವು ಎಷ್ಟು ಸಕ್ಸಸ್ನ ಸಾಧಿಸ್ತಾ ಇದ್ದೀವಿ, ಆ ಎಷ್ಟು ಸಕ್ಸಸ್ನ ನಾವು ಪಡ್ಕೊಳ್ತಾ ಇದ್ದೀವಿ ಅಂಥದ್ದನ್ನು ನಾವು ದಶಮ ಸ್ಥಾನದಿಂದ ನೋಡ್ತೀವಿ. ನೋಡಿ, ದಶಮ ಸ್ಥಾನಕ್ಕೆ ಸಮಸಪ್ತಕ ದೃಷ್ಟಿ, ಚತುರ್ಥ ಸ್ಥಾನ, ನಾಲ್ಕನೇ ಮನೆ ಕಂಫರ್ಟು, ದಶಮ ಸ್ಥಾನ, ಚತುರ್ಥ ಸ್ಥಾನ. ಈ ದಶಮ ಸ್ಥಾನ ಏನಾದರೂ ಚೆನ್ನಾಗಿದ್ದರೆ ಗೌರ್ಮೆಂಟ್ ರಿಲೇಟೆಡ್ ಸರ್ವಿಸಲ್ಲಿ ಇರ್ತೀವಿ. ವಾಹನ, ಸರ್ಕಾರಿ ವಾಹನದಲ್ಲಿ ದಶಮ ಸ್ಥಾನದಿಂದ ಚತುರ್ಥ ಸ್ಥಾನ, ಚತುರ್ಥ ಸ್ಥಾನ ಅಂದರೆ ವಾಹನ, ಸರ್ಕಾರಿ ವಾಹನದಲ್ಲಿ ನಾವು ಓಡಾಡ್ತಕ್ಕಂತಹ ಅದೃಷ್ಟ ಇದೆಯಾ ಅಂತಕ್ಕಂಥದ್ದನ್ನು ಕೂಡ ನಾವು ದಶಮ ಸ್ಥಾನದಿಂದ ತಿಳ್ಕೊತೀವಿ. ಈ ಕಲೆಕ್ಟರ್ಗಳು, ತಹಶೀಲ್ದಾರ್ಗಳು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರು, ಮತ್ತು ಆಮೇಲೆ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ರೆವೆನ್ಯೂ ಆಫೀಸರ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ದರ್ಜೆಯಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಕಾರ್ ಕೊಟ್ಟಿರ್ತಾರೆ. ಆ ಕಾರು ಮೇಯ್ನ್ ದಶಮ ಸ್ಥಾನ ಪ್ಲಸ್ ಚತುರ್ಥ ಸ್ಥಾನ ಎರಡು ಸಮಸಪ್ತಕ ದೃಷ್ಟಿ ಇರುತ್ತೆ. ಇಬ್ಬರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಮಸಪ್ತಕ ದೃಷ್ಟಿ ಇರುತ್ತೆ. ದಶಮ ಸ್ಥಾನ ಅಂದರೆ ಕೀರ್ತಿ ಸ್ಥಾನ ಅಂತಲೂ ಕರಿತೀವಿ. ನಮಗೆ ಒಳ್ಳೆಯ ದರ್ಜೆ ಇರ್ತಕ್ಕಂತಹ ಉದ್ಯೋಗ ಬಂದರೆ ನಮ್ಮ ಒಂದು ಸ್ಟೇಟಸ್ಸು ಮತ್ತು ನಮ್ಮ ಒಂದು ದರ್ಜೆ ಎಲ್ಲನೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅಂತಹ ದಶಮ ಸ್ಥಾನಕ್ಕೆ ಶನಿಯಂತಹ ಗ್ರಹ ಬಂದಾಗ ನೋಡಿ, ಮದುವೆ ಆಗಿರಬಹುದು, ನನ್ನ ಮಗನಿಗೆ ಮದುವೆ ಮಾಡಬೇಕು ಅಥವಾ ಒಂದು ಮನೆ ತಗೋಬೇಕು ಅಂತಕ್ಕಂತಹ ಒಂದು ವಿಚಾರ ಆಗಿರ್ಬೋದು. ಆಮೇಲೆ ಕೆಲಸದ ವಿಚಾರದಲ್ಲಿ ಮುಖ್ಯವಾಗಿ ಮದುವೆ ಮಾಡಬೇಕು, ಲೇಟ್ ಆಗ್ತಾ ಇರುತ್ತೆ, ಮದುವೆ ಮಾಡ್ಕೋಬೇಕು, ಮದುವೆ ಆಗಬೇಕು, ಲೇಟ್ ಆಗ್ತಾ ಇರುತ್ತೆ, it's take time, but ಖಂಡಿತ ಮದುವೆ ಆಗ್ತಾ ಹೋಗುತ್ತೆ ಮುಂದೆ, ನಾನು ಹೇಳ್ತೀನಿ. ಆಮೇಲೆ ಈ ಒಂದು ಮುಖ್ಯವಾಗಿ ಮನೆ ತಗೋಬೇಕು, ಸೈಟ್ ತಗೋಬೇಕು, ಇದನ್ನೆಲ್ಲನೂ ಕೂಡ ಏನು ಅಂದ್ಕೊತಾ ಇದ್ದೀರಾ, ದುಡ್ಡು ಇಟ್ಕೊಂಡ್ಬಿಟ್ಟು ಅಂದ್ಕೊತಾ ಇದ್ದೀರಾ, ಬಟ್ ಡಿಲೇ ಆಗ್ತಾ ಇದೆ, ಡಿಲೇ ಆಗ್ತಾ ಇದೆ. ನೆಕ್ಸ್ಟ್ ಆಮೇಲೆ ವೃತ್ತಿ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ ಯಾರಾದರೂ ಕೆಲಸವನ್ನು ಹುಡುಕ್ತಾ ಇದ್ದೀರಾ, ಎಸ್, ಸ್ವಲ್ಪ ಲೇಟ್ ಆಗ್ತಾ ಇದೆ, ಇಂಟರ್ವ್ಯೂ ಸರಿಯಾಗಿ ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ, ಇಂಟರ್ವ್ಯೂ ಬೇಗ ಕರೀತಾ ಇಲ್ಲ, because of ನೋಡಿ ಅಲ್ಲಿ 0 1 2 3 ಅಷ್ಟಕವರ್ಗ ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಕೆಲಸದ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಮನೆ ತಗೋಬೇಕು, ಇದೆಲ್ಲನೂ ಕೂಡ ಸ್ವಲ್ಪ ತುಂಬಾ ಡಿಲೇ ಆಗ್ತಾ ಹೋಗುತ್ತೆ. ಅದೇ 4 5 6 7 8 ಅಷ್ಟಕವರ್ಗ ಬಿಂದುಗಳೇನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ವೃತ್ತಿಯಲ್ಲಿ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿಬಿಟ್ಟು ಕಷ್ಟವಾಗಿ ಪರಿಶ್ರಮ ನಾವು ಪಟ್ಬಿಟ್ಟು ಒಳ್ಳೆಯ ಹೆಸರು ತಗೊತೀವಿ. ಅದೇ 0 1 2 3 ಬಿಂದುಗಳು ಕೊಟ್ಟಿದ್ದ ಪಕ್ಷದಲ್ಲಿ ಆ ಹೆಸರನ್ನ ಕೆಡಿಸ್ಕೊತೀವಿ. ಇರೋ ಹೆಸರನ್ನ ಕೆಡಿಸ್ಕೊಂಡು ಏನಾದರೂ ಒಂದು ತೊಂದರೆಗೆ ಒಳಗಾಗ್ತಾ ಹೋಗ್ತೀವಿ. ಮತ್ತಾಮೇಲೆ ಈಗ ಆಲ್ರೆಡಿ ಕೆಲಸ ಇದೆ, ನಾನು ಈ ಕೆಲಸದಿಂದ ಫಾರಿನ್ ಟ್ರಾವೆಲ್ ಏನಾದರೂ ಹೋಗಬೇಕು ಅಂತಕ್ಕಂತಹ ಒಂದು ಆಸೆಯಿಂದ ಯಾರೆಲ್ಲ ಇದ್ದೀರಾ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಅವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಡಿಲೇ ಆಗ್ತಾ ಇದೆ. ಆ ವೀಸಾ, ಆ ಪಾಸ್ಪೋರ್ಟ್ ಆಗಿರ್ಬೋದು, ಅದೆಲ್ಲನೂ ಕೂಡ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಅರ್ಥ.
ದಶಮ ಸ್ಥಾನದಲ್ಲಿ ಶನಿ ಕುತ್ಕೊಂಡ್ಬಿಟ್ಟು ಸಪ್ತಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಮದುವೆ ಆಗಿರ್ತಕ್ಕಂಥವ್ರಿಗೆ ಪತಿ ಪತ್ನಿಯರಲ್ಲಿ ಸ್ವಲ್ಪ ಒಂದು ಅಂದರೆ ಆ ಡೊಮ್ಯಾಸ್ಟಿಕ್ ಲೈಫ್ ಮತ್ತು ಜಾಬ್ ಲೈಫ್ನ ಮ್ಯಾನೇಜ್ ಮಾಡ್ಕೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಅರ್ಥ. ಸ್ವಲ್ಪ ಉದ್ಯೋಗದಲ್ಲಿ ಹೆವಿ ಟೆನ್ಷನ್ಸು, ಹೆವಿ ಟಾರ್ಚರು, ಸಾಯಂಕಾಲ ಲೇಟಾಗಿ ಬರ್ತೀರಾ, ಇಲ್ಲಿ ಮನೇಲಿ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಸಿಡುಕು ಬಿಡುಕು ಅಂತ ಥರ ಇರ್ತಾರೆ. ಸೊ ಈ ಥರ ಸ್ವಲ್ಪ ಸಿಚುಯೇಷನ್ ದಶಮ ಸ್ಥಾನದಲ್ಲಿ ಇರ್ತಕ್ಕಂತಹ ಶನಿಯಿಂದ. ದಶಮ ಸ್ಥಾನದಲ್ಲಿ ಶನಿ ಅಷ್ಟಕವರ್ಗ ಬಿಂದುಗಳು ಜಾಸ್ತಿ ಕೊಟ್ಟಿದ್ರೆ ತೊಂದರೆ ಇರೋದಿಲ್ಲ, ಕಡಿಮೆ ಕೊಟ್ಟಿದ್ರೆ ಎಸ್ ಡಿಲೇ ಆಗ್ತಾ ಹೋಗುತ್ತೆ. ಉದ್ಯೋಗ ಹುಡುಕ್ತಾ ಇದ್ದೀನಿ, ಎಸ್ ಇಂಟರ್ವ್ಯೂ ಬರ್ತಾ ಇಲ್ಲ, ಡಿಲೇ ಆಗ್ತಾ ಇದೆ. ಮನೆ ತಗೋಬೇಕು ಅಥವಾ ಸೈಟ್ ತಗೋಬೇಕು, ಎಸ್ ಡಿಲೇ ಆಗ್ತಾ ಇದೆ. ಮದುವೆ ಮಾಡಬೇಕು, ಮನೇಲಿ ಏನೋ ಶುಭ ಕಾರ್ಯಗಳನ್ನು ಮಾಡಬೇಕು, ಯಾಕೋ ಮುಂದಕ್ಕೆ ಹೋಗ್ತಾನೆ ಇದೆ. ಈ ಥರ ಸಿಚುಯೇಷನ್. ಮನೆ ಕಟ್ತಾ ಇದ್ದೀವಿ, ಅರ್ಧಕ್ಕೆ ನಿಂತಿದೆ, ಲೇಬರ್ ಸರಿಯಾಗಿ ಬರ್ತಾ ಇಲ್ಲ because of Shani ದಶಮ ಸ್ಥಾನದಲ್ಲಿ ಇದ್ಕೊಂಡು ಚತುರ್ಥ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ because of ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ. ಇದರಿಂದ ನಿಮಗೆ ಸ್ವಲ್ಪ ಇರಿಟೇಷನ್ ಥರ ಅನ್ನಿಸ್ತಾ ಇರುತ್ತೆ. ಒಂದೊಂದು ಸಲ ದುಡ್ಡು ನಿಮಗೆ, ಯಾಕಂದರೆ ಧನಕಾರಕ ಆಗಿರ್ತಕ್ಕಂತಹ ಗುರು ನಿಮಗೆ ಜನ್ಮರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮಗೆ ಸ್ವಲ್ಪ ಏರಿಳಿತಗಳನ್ನು ನೀವು ನೋಡ್ತಾ ಇರ್ತೀರ. ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇದೆ. ಆದರೆ ವಕ್ರಿ ಆದ ಮೇಲೆ ಏನು ಜುಲೈ 13ನೇ ತಾರೀಕಿನಿಂದ ನವೆಂಬರ್ 28ನೇ ತಾರೀಕಿನ ತನಕ ಏನು ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಏನು ನೀವು ಅಂದ್ಕೊಂಡಿದ್ದೀರಾ, ಮನೆ ಕಟ್ಟಬೇಕು, ಮನೆ ತಗೋಬೇಕು, ಮತ್ತು ಉದ್ಯೋಗ ವಿಚಾರದಲ್ಲಿ ನಾನು ಬೇರೆ ಕಡೆ ಏನಾದರೂ ಹೋಗಬೇಕು, ಹೊಸ ಉದ್ಯೋಗ ಹುಡುಕ್ತಾ ಇದ್ದೀನಿ, ಸೊ ಇದೆಲ್ಲ ಏನು ಮದುವೆ, ಇದೆಲ್ಲನೂ ಕೂಡ ಏನು ನೀವು ಪ್ರಯತ್ನ ಪಡ್ತಾ ಇದ್ದರೆ ಇದರಲ್ಲಿ ಸಕ್ಸಸ್ ಸಾಧಿಸ್ತೀರಾ ಈ ಸಮಯದಲ್ಲಿ. ಈಗ ಉದ್ಯೋಗ ಹುಡುಕ್ತಾ ಇದ್ದೀರಾ, ಶನಿ ಏನಾದರೂ ಅಲ್ಲಿ ಅಷ್ಟಕವರ್ಗ ಬಿಂದುಗಳು 4, 5, 6, 7, 8 ಕೊಟ್ಟಿದ್ರೆ ಉದ್ಯೋಗ ಸಿಕ್ಬಿಡುತ್ತೆ. ಮನೆ ಕಟ್ಟಬೇಕು, ಎಸ್, ಅಥವಾ ಸೈಟ್ ತಗೋಬೇಕು, ಶನಿ ಏನಾದರೂ 0, 1, 2, 3 ಬಿಂದುಗಳೇನಾದರೂ ಕೊಟ್ಟಿದ್ರೆ, 0, 1, 2, 3 ಬಿಂದುಗಳೇನಾದರೂ ಕೊಟ್ಟಿದ್ರೆ ಯಾವುದಾದ್ರೂ ಮನೆ ತೊಗೊತೀರಾ ಅಂದರೆ ಹೋಗ್ಬಿಟ್ಟು ಮನೆಗೆ ಏನಾದರೂ ಅಡ್ವಾನ್ಸ್ ಕೊಟ್ಬಿಟ್ಟು ಬರ್ತೀರಾ, ಯಾಕೋ ಅಲ್ಲಿ ವಾಸ್ತು ಸರಿ ಇಲ್ಲ ಅಥವಾ ಯಾರೋ ಏನೋ ಅಂದರು ಅದು ಮನೆ ಯಾಕೆ ತೊಗೊತೀರಾ, ಈ ಥರ ಅಂದ್ಬಿಟ್ರು, ನಾವು ಅಡ್ವಾನ್ಸ್ ವಾಪಸ್ ಇಸ್ಕೊಂಡು ಬಂದ್ವಿ, ಯಾಕೋ ಇನ್ನೂ ಡಿಲೇ ಆಗ್ತಿದೆ because of ನಿಮಗೆ ಅಷ್ಟಕವರ್ಗ ಬಿಂದುಗಳು ಶನಿ ಪಾಯಿಂಟ್ ತುಂಬ ಕಡಿಮೆ ಕೊಟ್ಟಿದ್ದಾರೆ, ಅಲ್ಲಿ ಮತ್ತೆ ರಿಸ್ಟ್ರಿಕ್ಷನ್ ಆಗ್ತಾ ಇದೆ. ಅದೇ 5, 6, 7, 8 ಕೊಟ್ಟಿದ್ರೆ ಅಷ್ಟಕವರ್ಗ ಬಿಂದುಗಳು ನೀವು ಮನೆ ತೊಗೊತೀರಾ, ಉದ್ಯೋಗದಲ್ಲಿ ನಿಮಗೆ ನೀವು ಅಂದ್ಕೊಂಡಿರ್ತಕ್ಕಂತಹ ದರ್ಜೆಗಳು ಸಿಗ್ತಾ ಹೋಗುತ್ತೆ, ಪ್ರಮೋಷನ್ ಕೂಡ ಆಗ್ತಾ ಹೋಗುತ್ತೆ, ಮತ್ತು ಫಾರಿನ್ ಟ್ರಾವೆಲ್ ಕೂಡ ಹೈ ಚಾನ್ಸಸ್ ಇರುತ್ತೆ ಈ ಸಮಯದಲ್ಲಿ. ಮದುವೆ ಆಗ್ತಕ್ಕಂತಹ ವಿಚಾರದಲ್ಲಿ ಕೂಡ ನಿಮಗೆ ಸಫಲತೆ, ಸಕ್ಸಸ್ನ ನೀವು ಸಾಧಿಸ್ತಾ ಹೋಗ್ತೀರಾ ಈ ಸಮಯದಲ್ಲಿ. ಅದೇ 0, 1, 2, 3 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಯಾವ ಥರ ಪ್ರಾಬ್ಲಮ್ನ? ಈಗ ಕೆಲಸ ಮಾಡ್ತಾ ಇರ್ತೀರಾ, ಬೇರೆ ಎಲ್ಲ ಯಾರೋ ಒಬ್ಬರು ಫ್ರೆಂಡ್ ಹೇಳ್ತಾರೆ ಆ ಕೆಲಸ ಇನ್ನೂ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಆ ಕೆಲಸ ಬಿಟ್ಟು ಅಲ್ಲಿ ಹೋಗ್ಬಿಡ್ತೀರ. ಅಲ್ಲೋಗಿ ಒಂದು ವಾರ ಆದಮೇಲೆ ಥೋ ಯಾಕಾದರೂ ಬಂದೋ ಈ ಕೆಲಸಕ್ಕೆ, ತುಂಬ ಯಾಕೋ ನನಗೆ ಇಷ್ಟ ಆಗ್ತಿಲ್ಲ ಈ ಕೆಲಸ ಅಂತಕ್ಕಂತಹದ್ದು ನಿಮಗೆ. ಯಾಕಂದರೆ ಶನಿ ಬಲಹೀನ ಸ್ಥಿತಿಯಲ್ಲಿ ಇರ್ತಾರೆ, ಆ ಕರ್ಮನ ನೀವು ಫೇಸ್ ಮಾಡಬೇಕಲ್ವ.
ಆಮೇಲೆ 0 1 2 3 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ದ ಪಕ್ಷದಲ್ಲಿ ಇನ್ನೇನು ಗಂಡು ಹೆಣ್ಣು ಗಂಡು ಹೆಣ್ಣು ನೋಡೋಕೆ ಹೋಗಿದ್ದೀರಾ ಅಥವಾ ಗಂಡು ಹೆಣ್ಣು ಫಿಕ್ಸ್ ಆಗಿದೆ, ಮದುವೆ ಫಿಕ್ಸ್ ಆಗಿದೆ, ನಿಮ್ಮ ಹುಡುಗನಿಗೆ ಏನೇನು ಹುಡುಗಿಯೆಲ್ಲ ಒಪ್ಪಿಗೆ ಆಗಿದೆ, ಎಂಗೇಜ್ಮೆಂಟ್ವರೆಗೂ ಹೋಗಿ ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ ಇದು ಮೈನ್. ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಅಡ್ವಾನ್ಸ್ ಕೊಡ್ತೀರಾ, ಅಲ್ಲೇನು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಮತ್ತೆ ನೀವು ವಾಪಸ್ ತೊಗೊತೀರಾ. ಸೊ ನಾನು ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿರೋ ಉದ್ದೇಶ ಈ ಥರ ಇರುತ್ತೆ, ಈ ಥರ ಇದ್ದರೆ ಈ ಥರ ಇರುತ್ತೆ. ಮಿಥುನ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ಫಲಿತಾಂಶಗಳು ಇರೋದಿಲ್ಲ ಸ್ನೇಹಿತರೆ. ಸೊ ಇದನ್ನು ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟೆ ಅಷ್ಟೇ. ಸೊ ಈ ಥರ ವಕ್ರಿ ಆದಮೇಲೆ ಸ್ವಲ್ಪ ಫಾಸ್ಟ್ ಆಗುತ್ತೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನೀವು ಅಂದ್ಕೊಂಡಿರೋದೆಲ್ಲ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಬಟ್ ಶನಿ ಎಷ್ಟು ಬಲಿಷ್ಠ ಆಗಿದ್ದಾರೆ, ದಶಾಭುಕ್ತಿ ನಿಮಗೆ ಮ್ಯಾಚ್ ಮಾಡಿಕೊಂಡ್ರೆ ಅರ್ಥ ಆಗ್ತಾ ಹೋಗುತ್ತೆ. ಈ ಒಂದು ಮಿಥುನ ರಾಶಿಯವರು ಏನು ಮಾಡ್ಕೋಬೇಕು ಅಂದರೆ, ಈ ಸಮಯದಲ್ಲಿ ಈಶ್ವರನ ಆರಾಧನೆ ಮಾಡಬೇಕಾಗುತ್ತೆ. ಹೆಚ್ಚಾಗಿ ಈಶ್ವರನ ಆರಾಧನೆ, ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಪ್ರತಿನಿತ್ಯ ಕೂಡ ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಬನ್ನಿ. ಸಾಧ್ಯ ಆದರೆ ಶನಿವಾರ ಶನಿವಾರ ಸ್ವಲ್ಪ ಈ ಲೇಬರ್ಸು, ಚಿಕ್ಕ ಚಿಕ್ಕ ಲೇಬರ್ಸ್ ಇರ್ತಾರೆ ನೋಡಿ, ಸ್ವೀಪರ್ಸು, ಅಂಥವ್ರಿಗೇನಾದರೂ ಸ್ವಲ್ಪ ಏನಾದರೂ ಅವ್ರಿಗೇನಾದರೂ ಹೆಲ್ಪ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಅಟ್ the same time ಶನಿವಾರದ ದಿನ ಸ್ವಲ್ಪ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಕುಂಬಳಕಾಯಿ ದೀಪ ಹಚ್ಚೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ಒಂದು ರಾಶಿ ಸಿಂಹರಾಶಿ. ಈ ಸಿಂಹ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ. ಈಗ ತುಂಬ ಜನ ನೀವು ನೋಡ್ತಾ ಇರ್ತೀರ ಯೂಟ್ಯೂಬಲ್ಲಿ ಅಷ್ಟಮ ಶನಿ ಅಂತ ಹೇಳಿಬಿಟ್ಟು ತುಂಬ ನೀವು ಅವ್ರು ಹೇಳ್ತಕ್ಕಂಥದ್ದನ್ನು ಕೇಳಿ ತುಂಬ ಎದುರ್ಕೊಂಡಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅಷ್ಟಮ ಸ್ಥಾನ ಅಂದರೆ ರಂಧ್ರಸ್ಥಾನ ಅಂತ ಕರಿತೀವಿ. ಭೂಮಿಯ ಕೆಳಗಡೆ ಇರ್ತಕ್ಕಂತಹ ರಂಧ್ರಸ್ಥಾನ ಗೊತ್ತಾಗೋದಿಲ್ಲ, ಆಕಸ್ಮಿಕವಾಗಿ ಬರ್ತಕ್ಕಂಥದ್ದು, ಆಕಸ್ಮಿಕವಾಗಿ ನಮಗೆ ಬರ್ತಕ್ಕಂಥದ್ದು. ಆಮೇಲೆ ಸೀಕ್ರೆಟ್ ಹೌಸ್ ಅಂತಲೂ ಕರಿತೀವಿ, ಗೊತ್ತಾಗೋದಿಲ್ಲ ಯಾರಿಗೂ, ಯಾರಿಗೋ ಒಂದಿಬ್ಬರು ಮೂವರಿಗೆ ಗೊತ್ತಾಗ್ಬೋದು ಅಷ್ಟೇ ವಿನಃ ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗೋದಿಲ್ಲ. ಸೀಕ್ರೆಟ್ ಹೌಸ್ ಅಂತ ಕರಿತೀವಿ. ಮತ್ತು ಆಯುಷ್ಯ ಸ್ಥಾನ ಅಂತ ಕರಿತೀವಿ. ಇಂತಹ ಒಂದು ದುಷ್ಟಸ್ಥಾನ, ದುಃಖ ಸ್ಥಾನ ಅಂತಲೂ ನಾವು ಕರಿತೀವಿ. ಅಂತಹ ಅಷ್ಟಮ ಸ್ಥಾನಕ್ಕೆ ಕರ್ಮಕಾರಕ ಶನಿ ಬಂದಾಗ, ಶನಿಗೆ ಅಷ್ಟಮ ಸ್ಥಾನದಲ್ಲಿ ಕೂತ್ಕೊಂಡು ದಶಮ ಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ಈ ಮಾರ್ಚ್ ಏಪ್ರಿಲ್ ಮೇ ಏನಿದೆ ಈ ಒಂದು 3-4 ತಿಂಗಳು ಈ ಸಿಂಹರಾಶಿಯವರು ಉದ್ಯೋಗದ ವಿಚಾರದಲ್ಲಿ ಸಾಕಷ್ಟು ಟೆನ್ಷನ್ ಪಟ್ಟಿರ್ತಾರೆ. ಏನೋ ತಿಳಿಯದ ಭಯನ ಅನುಭವಿಸ್ತಾ ಬಂದಿರ್ತಾರೆ. ಏನೋ ಭಯ ಆಗ್ತಾ ಇದೆ, ಯಾವುದೋ ಒಂದು ನನಗೇನೋ ಆಗುತ್ತೇನೋ, ನನಗೇನೋ ಕಾಯಿಲೆ ಇದೆಯೇನೋ, ಯಾರೋ ಎಲ್ಲೋ ನ್ಯೂಸ್ನ ನೋಡ್ತಾರೆ, ಅಲ್ಲಿ ಅವರು ಎಕ್ಸ್ಪೈರ್ಡ್ ಆದರು, ಹೃದ್ರೋಗ ಜಾಸ್ತಿ ಆಗ್ತಿದೆ, ನನಗೇನಾದರೂ ಬರ್ತಾ ಇದೆಯಾ, ಈ ಥರ ಒಂದು ಚಿಕ್ಕ ಒಂದು ಒಂದು ಭಯ ಅಂತಕ್ಕಂಥದ್ದು ನಿಮಗೆ ಸ್ಟಾರ್ಟ್ ಆಗಿರುತ್ತೆ. ಆರ್ಥಿಕ ವಿಚಾರದಲ್ಲಿ ನೀವು ಏಪ್ರಿಲ್ ಮೇ ತಿಂಗಳಲ್ಲಂತೂ ತುಂಬಾ ನೀವು ಸ್ವಲ್ಪ ನೋವು ಪಟ್ಟಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ.
ಅಷ್ಟಮ ಸ್ಥಾನದಲ್ಲಿ ಶನಿ ಬಂದಾಗ. ಆಮೇಲೆ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ಸ್ವಲ್ಪ ಅವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಇದೆಲ್ಲನೂ ನೀವು ನೋಡ್ತಾ ಬರ್ತಾ ಇದ್ದೀರಾ. ಆಮೇಲೆ ನೆಗೆಟಿವ್ ಥಾಟ್ಸು, ನನ್ನ ಕೈಯಲ್ಲಿ ಆಗುತ್ತಾ, ಈ ಥರ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಟೆನ್ಷನ್ ಆಗ್ತಾ ಇರುತ್ತೆ ನಿಮಗೆ ಸಿಂಹರಾಶಿಯವರಿಗೆ. ಬಟ್ <coughs> ಇಲ್ಲಿ ಒಂದು ಒಳ್ಳೆಯ ಒಂದು ವಿಷಯ ಏನಪ್ಪ ಅಂದರೆ, ಲಾಭಸ್ಥಾನದಲ್ಲಿ ಗುರು ಒಬ್ಬರೇ ನಿಮ್ಮನ್ನು ಸೇವ್ ಮಾಡ್ತಾ ಬರ್ತಾ ಇದ್ದಾರೆ. ಅಷ್ಟಮ ಶನಿ ಏನು ನಿಮಗೆ ಆ ನೆಗೆಟಿವ್ ಇಂಪ್ಯಾಕ್ಟ್ ಇದೆ, ಅದನ್ನು ನಿಮಗೆ ಗೊತ್ತಾಗ್ದಂಗೆ ನಿಮ್ಮ ಒಂದು ಜೀವನದಲ್ಲಿ ಸ್ವಲ್ಪ ಅಭಿವೃದ್ಧಿ ನೀವು ನೋಡ್ಕೊತ ಹೋಗೋದಕ್ಕೆ ಗುರು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಸ್ವಲ್ಪ ಆ ಥರ ಇತ್ತು ಭಯ, ಸ್ವಲ್ಪ ಉದ್ಯೋಗದಲ್ಲಿ ಸ್ಟ್ರೆಸ್ಸು ಈ ಥರ ಎಲ್ಲ ಇತ್ತು. ಅದೇ ಜೂನಿಂದ ಸ್ವಲ್ಪ ಏನೋ ಒಂದು ತಿಳಿಯಾದ ಸ್ವಲ್ಪ ಪಾಸಿಟಿವ್ ವೇಯಲ್ಲಿ ನೀವು ಬರ್ತಾ ಇದ್ದೀರಾ. ಸ್ವಲ್ಪ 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 ಏನೋ ಒಂದು ಇಂಪ್ರೂವ್ಮೆಂಟ್ ಥರ ಚಿಕ್ಕ ಪುಟ್ಟದಾಗಿ ನಿಮಗೆ ಕಾಣಿಸ್ತಾ ಇದೆ. ಆದರೆ ಇನ್ನು ಮುಂದಕ್ಕೆ ಜುಲೈ 13ನೇ ತಾರೀಕಿನಿಂದ ಈ ನವೆಂಬರ್ 28ನೇ ತಾರೀಕಿನ ತನಕ ನೋಡಿ, ಈ ಏನು ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ನಿಮಗೆ ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಸಂಚಾರ ನಡೀತಾ ಇದೆ ಮೀನರಾಶಿಯಲ್ಲಿ. ಅಲ್ಲಿ ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ನೋಡ್ಕೊಳ್ಳಿ. 0, 1, 2 ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ಸೊ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಾಕಷ್ಟು ಏಳಿತಗಳನ್ನು ನೋಡ್ತಾ ಇರ್ತೀರಾ. ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ವಿಚಾರದಲ್ಲೂ ಕೂಡ ಸಾಕಷ್ಟು ಏಳಿತಗಳನ್ನು ನೀವು ನೋಡ್ತಾ ಇರ್ತೀರಾ. ಮತ್ತು ಮುಖ್ಯವಾಗಿ ಭಯ ಜಾಸ್ತಿ ಆಗ್ತಾ ಇರುತ್ತೆ. ತಿಳಿಯದ ಭಯ, ನನಗೇನಾದರೂ ಆಗುತ್ತೇನೋ, ನನಗೆ ಯಾರಾದರೂ ಏನಾದರೂ ಮಾಡ್ತಾರೇನೋ ಅಂತಕ್ಕಂತಹ ಭಯ ಜಾಸ್ತಿ ಆಗ್ತಾ ಇರುತ್ತೆ. ಉದ್ಯೋಗ ನಾನು ಕಳ್ಕೊಂಡ್ಬಿಡ್ತೀನೇನೋ, ಉದ್ಯೋಗ ಹೋಗುತ್ತೇನೋ ಅಂತಕ್ಕಂತಹ ಭಯ ಜಾಸ್ತಿ ಆಗ್ತಾ ಇರುತ್ತೆ. ವಕ್ರಿ ಆದಮೇಲೂ ಕೂಡ ಇನ್ನಷ್ಟು ಭಯ ಜಾಸ್ತಿ ಆಗ್ತಾ ಹೋಗುತ್ತೆ, ಯಾರು 0, 1, 2, 3 ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ. ಅದೇ 4, 5, 6, 7, 8 ಕೊಟ್ಟಿದ್ದ ಪಕ್ಷದಲ್ಲಿ ಭಯ ಆದ್ರೂ ನಿಮ್ಮಷ್ಟಕ್ಕೆ ನೀವೇ ಮತ್ತೆ ನೀವು ಧೈರ್ಯ ತಗೊಂತೀರ. ಶನಿ ಯಾಕಂದರೆ ಬಲಿಷ್ಠ ಆಗಿರ್ತಾರಲ್ವ, ಸ್ವಲ್ಪ ಎದುರಿಸ್ತಾರೆ, but at the same time ಅವ್ರು ನಿಮಗೆ ಧೈರ್ಯನೂ ಕೊಡ್ತಾ ಹೋಗ್ತಾರೆ, ಏನೂ ಆಗ್ದಂಗೆ ನೀವು ಸ್ವಲ್ಪ ಚೆನ್ನಾಗಿ ಆಗ್ತಾ ಹೋಗ್ತೀರಾ ಅಂತ ಅರ್ಥ. ಅದೇ 0, 1, 2, 3 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ದ ಪಕ್ಷದಲ್ಲಿ ಖಂಡಿತ ಸ್ವಲ್ಪ ಅವರು ಜಾಗೃತಿ ಆಗಿರಬೇಕು ಆರೋಗ್ಯದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ, ಗಂಡ ಅಥವಾ ಹೆಂಡತಿ ಆರೋಗ್ಯದ ಆರ್ಥಿಕ ವಿಚಾರದಲ್ಲಿ, ಅವರ ಒಂದು ಆರೋಗ್ಯದ ವಿಚಾರದಲ್ಲಿ, ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ಉದ್ಯೋಗ ಕೂಡ ತುಂಬ ಕಷ್ಟಪಡಬೇಕಾಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಉದ್ಯೋಗ ಚೇಂಜ್ ಮಾಡ್ತೀನಿ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ತೀನಿ, ಹೊಸ ಬಿಸ್ನೆಸ್ ಮಾಡ್ತೀನಿ, 0, 1, 2, 3 ಅಷ್ಟಕವರ್ಗ ಬಿಂದುಗಳು ಏನಾದರೂ ಇದ್ದ ಪಕ್ಷದಲ್ಲಿ ದಯವಿಟ್ಟು ಹೊಸ ಬಿಸ್ನೆಸ್ ಮಾಡಬೇಡಿ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡಬೇಡಿ, ಉದ್ಯೋಗ ಬದಲಾವಣೆ ಮಾಡಬೇಡಿ, ಆಸ್ತಿ ವಿಚಾರಕ್ಕೆ ಕೈ ಹಾಕಬೇಡಿ. ತುಂಬ ಹುಷಾರಾಗಿ ಇರ್ತಕ್ಕಂತಹ ಒಂದು ಸಮಯ ನಿಮಗೆ ಇದಾಗಿರುತ್ತೆ. 4, 5, 6, 7, 8 ಏನಾದರೂ ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ದ ಪಕ್ಷದಲ್ಲಿ ನೀವೇನಾದರೂ ಮಾಡಿದ್ರು, ಬಿಸ್ನೆಸ್ ಮಾಡಿದ್ರು, ಹೊಸ ಬೇರೆ ಉದ್ಯೋಗ ಚೇಂಜ್ ಮಾಡಿದ್ರು ಸಕ್ಸಸ್ ಸಾಧಿಸ್ತೀರಾ, ಸ್ವಲ್ಪ ಅನುಕೂಲ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಥರ ಅಷ್ಟಕವರ್ಗ ಬಿಂದುಗಳನ್ನು ನೋಡ್ಕೊಳ್ಳಿ.
ಸೊ ಇದರಲ್ಲಿ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಶನಿ ಬಂದಿರೋದ್ರಿಂದ ಆರ್ಥಿಕ ಮುಗ್ಗಟ್ಟು, ತಿಳಿಯದ ಭಯ, ಆರೋಗ್ಯದ ವಿಚಾರದ ಸ್ವಲ್ಪ ತೊಂದರೆಗಳು, ಡಿಪೆಂಡ್ಸ್ ಆನ್ ಅಷ್ಟಕವರ್ಗ ಬಿಂದುಗಳು ಮತ್ತು ಆಮೇಲೆ ಈ ಒಂದು ದಶಾ ಪೀರಿಯಡ್ ಯಾವುದು ಅಂತ ನೋಡಿಕೊಂಡ್ರೆ ನಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈ ಸಿಂಹರಾಶಿಯವರು ನೋಡಿ, ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಮತ್ತು ಮೃತ್ಯುಂಜಯ ಮಹಾಮಂತ್ರವನ್ನು ಪಠನೆ ಮಾಡ್ಕೊತ ಬನ್ನಿ. ಯಾವುದೇ ಕಾರಣಕ್ಕೂ ಬಿಡಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯೋದಯಕ್ಕೆ ಮೊದಲೇ ಎದ್ದೇಳಿದ್ರೆ ಅಷ್ಟಮ ಶನಿ ಎಫೆಕ್ಟ್ ಅಷ್ಟಕ್ಕೊಂದು ಕೊಡೋದಿಲ್ಲ. ಮತ್ತು ಮೃತ್ಯುಂಜಯ ಮಂತ್ರ ಮತ್ತು ಆಮೇಲೆ ಈ ಒಂದು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಮತ್ತು ಸೂರ್ಯನಿಗೆ ಅರ್ಘ್ಯ ಕೊಡೋದು, ಆದಿತ್ಯ ಹೃದಯ ಅಥವಾ ಸೂರ್ಯ ಅಷ್ಟಕವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ರಿಂದ ಈ ನೆಗೆಟಿವ್ ಇಂದ ಹೊರಗಡೆ ಬರ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸ್ತಾ ಹೋಗಿ. ಮತ್ತು ಈ ವಿಡಿಯೋನ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.